Hi all, get ready with me ವ್ಲಾಗ್ಗೆ welcome. Actually ಈ ಮೇಕಪ್ನ ನಾನು ಅನುಬಂಧ ಅವಾರ್ಡ್ಗೆ ಅಂತ ರೆಡಿ ಆಗಿದ್ದು, ಬಟ್ ಟೈಮ್ ಸಿಗದೆ ಬ್ಯುಸಿ ಇದ್ದಿದ್ರಿಂದ ವಿಡಿಯೋ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. I am so sorry. ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಆ್ಯಂಡ್ ನನಗೆ ಈ ಲೆನ್ಸ್ ಹಾಕೋದು ಅಂದರೆ ಚೂರು ಇಷ್ಟ ಇಲ್ಲ, because ನನಗೆ ಸಿಕ್ಕಾಪಟ್ಟೆ ಇರಿಟೇಟ್ ಆಗ್ತಿರುತ್ತೆ ಅದು. ಬಟ್ Makeup ಕಂಪ್ಲೀಟ್ ಲುಕ್ ಚೆನ್ನಾಗಿರ್ಬೇಕು ಅಂದರೆ ಲೆನ್ಸ್ ಕೂಡ ಇಂಪಾರ್ಟೆಂಟೆ. ಅದು ಕಂಪ್ಲೀಟ್ ಲುಕ್ನೇ ಚೇಂಜ್ ಮಾಡಿಬಿಡುತ್ತೆ. ಹಾಗಾಗಿ ಇಷ್ಟ ಇಲ್ಲ ಅಂದ್ರೂ ಲೆನ್ಸ್ ಹಾಕೋತೀನಿ. ಆ್ಯಂಡ್ ನೀವು ನೋಡ್ತಿದ್ದೀರಲ್ಲ ಎಷ್ಟು ಕಣ್ಣೀರು ಬರ್ತಿದೆ ಅಂದರೆ ನನಗೆ ಎಷ್ಟು ಬೇಗ ಲೆನ್ಸ್ನ ರಿಮೂವ್ ಮಾಡ್ತೀನೋ ಅಂತ ಅನಿಸ್ತಾ ಇರುತ್ತೆ ನನಗೆ. ಇಲ್ಲಿ ನನಗೆ ಫೈನಲ್ ಔಟ್ಪುಟ್ ಯಾವ ರೀತಿ ಬೇಕು ಆ್ಯಂಡ್ ಕಂಪ್ಲೀಟ್ ಹೇರ್ ಸ್ಟೈಲ್ ಯಾವ ರೀತಿ ಬೇಕು ಅಂತ ಹೇಳಿ ನಾನು ಸುಮಾ ಅಕ್ಕ ಮತ್ತು ನಾನು ಡಿಸ್ಕಸ್ ಮಾಡ್ತಾ ಇದ್ವಿ. ನನಗೆ Makeup ಮಾಡ್ತಿರೋರ ಹೆಸರು ಸುಮಾ ಅಂತ. ಅವರ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ನಾನು ಅದನ್ನು ಮೆನ್ಷನ್ ಮಾಡ್ತೀನಿ. ಸಿಕ್ಕಾಪಟ್ಟೆ ಸೂಪರಾಗಿ Makeup ಮಾಡ್ತಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇವ್ರು Makeup ಮಾಡೋ ರೀತಿ. ಆ್ಯಂಡ್ ನನ್ನ ಏನೇ ಪರ್ಸ್ನಲ್ ಈವೆಂಟ್ ಆಗಿರ್ಬೋದು ಅಥವಾ ಪ್ರೊಫೆಷ್ನಲ್ ಈವೆಂಟ್ ಆಗಿರ್ಬೋದು, ನಾನು ಮೊದಲು ಕಾಂಟ್ಯಾಕ್ಟ್ ಮಾಡೋದು ಇವ್ರನ್ನೇನೆ. ಯಾಕೆಂದರೆ ಅಷ್ಟು ಇಷ್ಟ ನನಗೆ ಇವರ ವರ್ಕ್. ಹಾಗೆ RR ನಗರಲ್ಲಿ ಇವರ ಸಲೂನ್ ಇದೆ. ನೇಮ್ ಬಂದು the beauty hub. ನಾನೀಗ the beauty hub ಸಲೂನ್ಗೆ ವಿಸಿಟ್ ಮಾಡಿನೇ ಈಗ ನಾನು Makeup ಮಾಡಿಸ್ಕೋತಾ ಇರೋದು. ನೀವೆಲ್ಲರೂ ಕೂಡ the beauty hub ಸಲೂನ್ಗೆ ವಿಸಿಟ್ ಮಾಡಿ. ತುಂಬಾ ಕಮ್ಮಿ ಪ್ರೈಸ್ಗೆನೆ ಒಳ್ಳೊಳ್ಳೆ ಸರ್ವಿಸ್ ಇವ್ರ ಹತ್ರ ಅವೈಲಬಲ್ ಇದೆ. ಸರ್ವಿಸ್ನ ತಗೊಳ್ಳಿ, ನಿಮಗೆ ಇಷ್ಟ ಆಗಿ ಹಾಗೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಪ್ರತಿಯೊಬ್ಬರಿಗೂ ರೆಫರ್ ಮಾಡ್ತೀರಾ. ಅಷ್ಟು ನೀಟಾಗಿ ಖುಷಿ ಆಗೋ ಹಾಗೆ ಸರ್ವಿಸ್ನ ಇವರು ಕೊಡ್ತಾರೆ. ಹೇಗೆ ಕಾಣಿಸ್ತಾ ಇದ್ದೀನಿ? ಸಖತ್ತಾಗಿ ಕಾಣಿಸ್ತಿದ್ದೀನಿ ಅಲ್ವಾ? ಎಸ್, Makeup ಅರ್ಧಂಬರ್ಧ ಆದಾಗ ಒಳ್ಳೆ ದೆವ್ವದ ಥರ ಕಾಣ್ತಾ ಇರ್ತೀವಿ. ಅಂಥ ಟೈಮಲ್ಲಿ ಫನ್ನಿ ಫನ್ನಿ ಪೋಸಸ್ಗಳೆಲ್ಲ ಕೊಡೋದು ನಂಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಟೀ ಕುಡಿತಾ ಇದ್ದೀನಿ. ಮಾರ್ನಿಂಗೇ ನಾನು ಮೇಕಪ್ಪಿಗೆ ಹೋಗಿದ್ದೆ. I think time 8 ಗಂಟೆ ಆರು 8:30ಗೆ ಹೋಗಿದ್ದೆ ಅನಿಸುತ್ತೆ ನಾನು ಸಲೂನ್ಗೆ ರೆಡಿ ಆಗೋದಕ್ಕೆ. ಆ್ಯಂಡ್ ಎಸ್, ತುಂಬ ಮಜಾ ಮಾಡ್ತೀನಿ ನಾನು ಸಲೂನಿಗೆ ವಿಸಿಟ್ ಮಾಡಿದಾಗೆಲ್ಲ. ಆ್ಯಂಡ್ ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಅವರ ಒಂದು ಏನು ಸ್ಟಾಫ್ ಇದೆ, ಪ್ರತಿಯೊಬ್ಬರು ತುಂಬ ಜಾಲಿಯಾಗಿರ್ತಾರೆ. ಆ್ಯಂಡ್ ಕಸ್ಟಮರ್ಸ್ನ ಕೂಡ ತುಂಬ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾ ಇರ್ತಾರೆ. ಆ ಒಂದು ಕ್ವಾಲಿಟಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಈ ಒಂದು the beauty hub ಸಲೂನಲ್ಲಿ. ಇವಾಗ ಒಂದು ರೌಂಡ್ ವಿಸಿಟ್ ಹಾಕೊಂಡು ಬಂದ್ಬಿಡೋಣ ಸಲೂನ್ನ. ಇದು ಎಂಟ್ರೆನ್ಸು ನೋಡ್ತಿದ್ದೀರಲ್ಲ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸಲೂನ್ನ. ಆ್ಯಂಡ್ ಕೆಲವೊಂದು ಬ್ಯೂಟಿ ಪ್ರಾಡಕ್ಟ್ಸ್ ಕೂಡ ಇವ್ರ ಹತ್ರ ಅವೈಲಬಲ್ ಇದೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಸಲೂನ್ನ ಒಂಥರ ಹೋಮ್ಲಿ ಫೀಲೇ ಕೊಡುತ್ತೆ ಸಲೂನು. ನೋಡ್ಬೋದು, ಇದು ಪೆಡಿಕ್ಯೂರ್ ಮೆನಿಕ್ಯೂರ್ ಸೆಕ್ಷನ್. ನೋಡಿ ಎಷ್ಟು ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ ಅಂದ್ರೆ. ಅಂಡ್ ನಾನೇ ಹೇಳ್ತಾ ಇದ್ದೀನಲ್ಲ, ತುಂಬಾ ಸಲ ಇಲ್ಲಿ ನಾನು ಸರ್ವಿಸ್ನ ತಗೊಂಡಿದ್ದೀನಿ. ಅಂಡ್ ಮತ್ತೆ ಮತ್ತೆ ಇದೇ ಸಲೂನ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಸುತ್ತೆ, because ಅವರ ಒಂದು ಸರ್ವಿಸಿಂದ ಅಷ್ಟು ಚಂದ ಸರ್ವಿಸ್ ಕೊಡ್ತಾರೆ.
ನೋಡಿ ಎಷ್ಟು ದೊಡ್ಡದಾಗಿದೆ ಅಂದರೆ ಸಲೂನು. ಅಯ್ಯೋ ಇಲ್ಲಿ ವೆಯ್ಟ್ ಮಾಡೋಕ್ಕೆ ಜಾಗ ಇಲ್ಲ, ಕೂರೋಕ್ಕೆ ಜಾಗ ಇಲ್ಲ ಅಂತ ನೀವು ಅನ್ಕೊಳ್ಳೋ ಹಾಗೆ ಇಲ್ಲ, ಅಷ್ಟು ಸ್ಪೇಷಿಯಸ್ ಆಗಿದೆ ಸಲೂನು. ಆ್ಯಂಡ್ ತುಂಬ ಇಷ್ಟಪಡ್ತೀರಾ, ವಿಸಿಟ್ ಮಾಡಿ ನೀವು, ಟ್ರಸ್ಟ್ ಮೀ. ಈ ಒಂದು ಮೇಕಪ್ ಲುಕ್ಕಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ನನ್ನ I makeup. Suma ಅಕ್ಕ I makeup ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ನಾನು ತುಂಬ ಜನನ ನೋಡಿದ್ದೀನಿ ಆ್ಯಂಡ್ ಯಾರೂ ಚೆನ್ನಾಗಿ ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಸುಮಾ ಅಕ್ಕ ಮಾಡೋ I makeup ಅಂತೂ ಸಿಕ್ಕಾಪಟ್ಟೆ ಸೂಪರಾಗಿ ಮಾಡ್ತಾರೆ, ಒಳ್ಳೆ ಫಿನಿಶಿಂಗ್ ಕೊಡ್ತಾರೆ. ನನಗೆ ತುಂಬ ಇಷ್ಟ ಇವರು ಮೇಕಪ್ ಮಾಡೋ ರೀತಿ ಆಗಿರ್ಬೋದು ಅಥವಾ I makeup ಆಗಿರ್ಬೋದು. ನಾನು ತೋರಿಸ್ತೀನಿ ನಿಮಗೆ ಔಟ್ಲುಕ್ ಹೇಗೆ ಬರುತ್ತೆ ಅಂತೇಳಿ. ಆ್ಯಂಡ್ ಆಲ್ರೆಡಿ ನೋಡಿದ್ದೀರ ಎಲ್ಲರೂ ಇನ್ಸ್ಟಾಗ್ರಾಮಲ್ಲೆಲ್ಲ ವಿಡಿಯೋ ಅಪ್ಲೋಡ್ ಮಾಡಿದಾಗ. ಬಟ್ ನಾನು ಎಲ್ಲಿ ಹೋಗಿ ರೆಡಿ ಆಗಿದ್ದು ಆ್ಯಂಡ್ ನನ್ನ ಔಟ್ಫಿಟ್ ಯಾರು ರೆಡಿ ಮಾಡಿದ್ದು, ಮೇಕಪ್ ಆ್ಯಂಡ್ ಎವ್ರಿಥಿಂಗ್ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋ. ಆ್ಯಂಡ್ ಎಸ್, ನನ್ನ ಔಟ್ಫಿಟ್ ಬಗ್ಗೆ ಮಾತಾಡಬೇಕು ಅಂದರೆ ಇದನ್ನು ಡಿಸೈನ್ ಮಾಡಿದ್ದು ವಿಸ್ಮಯ ಅಂತ, ನನ್ನ ಫೇವ್ರೆಟ್ ಡಿಸೈನರ್ ಆ್ಯಂಡ್ ತುಂಬ ಪೇಷನ್ಸ್ ಇರುವಂತಹ ಡಿಸೈನರ್. ಎಷ್ಟು ಸಲ ನಾವು ಇಲ್ಲ ಈ ರೀತಿ ಬೇಡ ಆ ರೀತಿ ಬೇಡ ಅಂತ ನಮ್ಮ ಪ್ಲ್ಯಾನ್ ಎಷ್ಟು ಟೈಮ್ಸ್ ನಾವು ಚೇಂಜ್ ಮಾಡಿದ್ರು ಕೂಡ ತುಂಬ ಪೇಷನ್ಸಿಂದ ತುಂಬ ಕಾಮಾಗಿ ರೆಸ್ಪಾಂಡ್ ಮಾಡ್ತಾರೆ. ಆ್ಯಂಡ್ ನಮಗೆ ಬೇಕಾಗಿದ್ದ ಥರನೇ ಅವರು ಔಟ್ಫಿಟ್ನ ಕೊಡ್ತಾರೆ. ಆ್ಯಂಡ್ ಈ ಔಟ್ಫಿಟ್ ಕಂಪ್ಲೀಟ್ ನನ್ನ ಪ್ಲ್ಯಾನ್ ಥರನೇ ನನಗೆ ಸಿಕ್ಕಿತ್ತು. Thank you so much Vismaya. And ಅವ್ರ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾರ್ಯಾರಿಗೆಲ್ಲ ಆ ಡಿಸೈನರ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ಸುತ್ತೆ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನೋಡ್ತಿದ್ದೀರಲ್ಲ ಮೇಕಪ್ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು, ನನ್ನ ಮೇಲೆ ನನಗೆ ಲವ್ ಆಗೋಕೆ ಶುರು ಆಗೋಯ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ಹೇಗೆ ಕಾಣಿಸ್ತಿದ್ದೀನಿ ನೀವು ಹಾಗೆ ಕಮೆಂಟ್ ಮಾಡ್ತೀರಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಈ ಔಟ್ಫಿಟ್ಟಲ್ಲಿ ರೀಲ್ಸ್ ಅಪ್ಲೋಡ್ ಮಾಡಿದಾಗ ತುಂಬ ಜನ ಕಮೆಂಟ್ ಮಾಡಿದ್ರಿ, ದ್ವಾಪರ ಸಾಂಗ್ ಹೀರೋಯಿನ್ ಥರ ಕಾಣ್ತಿದ್ದೀರಾ ಅಂತ. Thank you, thank you so much ಎಲ್ಲರಿಗೂ. ಆ್ಯಂಡ್ ಅಲ್ಲಿ ಸಲೂನಲ್ಲಿ ಇರೋರೆಲ್ಲ ರೇಗಿಸ್ತಾ ಇದ್ರು, ಹಿಂದಿ ಸೀರಿಯಲ್ ನಾಗಿನ್ ಹೀರೋಯಿನ್ ಥರ ಕಾಣ್ತಾ ಇದ್ದೀರಾ ಅಂತ ಎಲ್ಲ. ಮೇಕಪ್ ಹಾಗೆ ಇತ್ತು, ನನಗೂ ಕೂಡ ಅದೇ ರೀತಿ ಫೀಲ್ ಆಗ್ತಿತ್ತು ಆ ಕಣ್ಣಿಗೆ ಹಾಕಿರೋ ಲೆನ್ಸ್ ಎಲ್ಲ. ಸೊ ಬಟ್ ಅವ್ರ ಹೈಟ್ ಬೇರೆ, ನನ್ನ ಹೈಟ್ ಬೇರೆ, ನಾಗಿನ್ ಕ್ಯಾರೆಕ್ಟರ್ಗೆಲ್ಲ ನಾನು ಸೂಟೇ ಆಗಲ್ಲ ಅನ್ಸುತ್ತೆ. Because ಅದಕ್ಕೆ ಒಂದೊಳ್ಳೆ ಬಾಡಿ ಫಿಟ್ ಇರಬೇಕು, ಆಮೇಲೆ ಹೈಟ್ ಇರಬೇಕು. ನೋಡುವ ಯಾವತ್ತು ಸಿಗುತ್ತೆ ಅದಕ್ಕೂ ಒಂದು ಅವಕಾಶ ಅಂತ ಹೇಳ್ಬಿಟ್ಟು. ಬಟ್ ಮೇಕಪ್ ವೈಸ್ ತುಂಬ ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಸಿಕ್ತು. ಎಲ್ರಿಗೂ ನನಗೆ ಚಂದ ಚಂದ ಕಮೆಂಟ್ ಯಾರು ಕೊಟ್ರಿ ಎಲ್ರಿಗೂ thank you so much. And ನಾನು ಸ್ಟುಡಿಯೋಗೆ ಹೋದ್ಮೇಲೆ ಯಾರು ನನ್ನ ಕಂಡು ಹಿಡಿತಾನೆ ಇಲ್ಲ, ಇದು ಗಂಗಾನ ಗಂಗಾನ ಅಂತ ಎಲ್ಲರೂ ಶಾಕ್ ಆಗ್ತಿದ್ದಾರೆ ಈ ಲುಕ್ಕಲ್ಲಿ ನೋಡಿ. Because 1.5 year ಆಯ್ತು ಅನ್ಸುತ್ತೆ ನಾನು ಗಂಗಾ ಪಾತ್ರನ ಪ್ಲೇ ಮಾಡೋದಕ್ಕೆ ಶುರು ಮಾಡಿ. ಎಲ್ಲರೂ ನನ್ನ ಆ ಸೀರೆಯಲ್ಲಿ ಹಾಗೆ ಆ ಏನು ಬ್ಲೂಟೂತಲ್ಲಿ ನನ್ನ ನೋಡಿ ನೋಡಿ ಈ ಲುಕ್ಕಲ್ಲಿ ಯಾರು ನನ್ನ ನೋಡೇ ಇಲ್ಲ. ನಾನು ಸುಂದರಿ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೆ ಉದಯದಲ್ಲಿ, ಆಗ ನಾನು ಮಾಡರ್ನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೆ. ಅದಾದ ನಂತರ ನಾನು ಪ್ಲೇ ಮಾಡಿದ ರೋಲ್ಗಳೆಲ್ಲ ಆಲ್ಮೋಸ್ಟ್ ಸೀರೆ ಹಾಕಿರುವಂತಹ ರೋಲ್ಗಳೇನೆ. ಹಾಗಾಗಿ ಯಾರು ನನ್ನ ಕಂಡುಹಿಡಿತಿರ್ಲಿಲ್ಲ. ನಾನು ಹತ್ರ ಹೋಗಿ ಮಾತಾಡಾದ್ಮೇಲೆ ನನ್ನ ವಾಯ್ಸ್ನ ಕೇಳಿಸ್ಕೊಂಡು ಅವರು "ಹೇ, ಇದು ನೀನಾ?" ಅಂತ ಹೇಳ್ತಾ ಇದ್ರು. ಎಕ್ಸ್ಪೆಷಲಿ ನಮ್ಮ ಕೃಷ್ಣಕಾಂತ್ ಕ್ಯಾರೆಕ್ಟರ್ ಪ್ಲೇ ಮಾಡೋ ನಮ್ಮ ರಾಗ್ ಸರ್ ಅಂತೂ "ಗಂಗಾ, ಇದ್ ನೀನಾ?" ಅಂತ ಫುಲ್ ಶಾಕ್ ಆಗೋಗ್ಬಿಟ್ಟಿದ್ರು. ನಮ್ಮ ಕ್ಯಾಮ್ರಾಮನ್ ಸರ್, ಈ ಪ್ರತಿಯೊಬ್ರು. ಸೊ ಅಷ್ಟು ಡಿಫ್ರೆಂಟ್ ಆಗಿತ್ತು ನನ್ನ ಈ ಒಂದು ಲುಕ್ಕು. ಸೊ ಆ ಲುಕ್ನ ಕ್ರಿಯೇಟ್ ಮಾಡೋಕ್ಕೆ ನನಗೆ ಹೆಲ್ಪ್ ಮಾಡಿದ್ದು ಅಫ್ಕೋರ್ಸ್ ಸುಮಾ ಅಕ್ಕ Makeup ಮಾಡಿದ್ದು, ಆ್ಯಂಡ್ ಔಟ್ಫಿಟ್ ವಿಸ್ಮಯ್ ಅವರು. Thank you, thank you so much ನಿಮ್ಮಿಬ್ರಿಗೂ. And hair style ಎಲ್ಲ ರೆಡಿ ಆಯಿತು. ಈ ಲುಕ್ಕಿಗೆ ಯಾವ ರೀತಿ ಹೇರ್ ಸ್ಟೈಲ್ ಮಾಡೋದು ಅಂತ ಸ್ವಲ್ಪ ಹೊತ್ತು ಡಿಸ್ಕಸ್ ಮಾಡಿ, ಸಿಂಪಲ್ ಆಗಿದ್ರೂ ಕೂಡ ಈ ಹೇರ್ ಸ್ಟೈಲ್ ಸೂಟಬಲ್ ಆಗುತ್ತೆ ಅಂತ ಫೈನಲಿ ಓಕೆ ಮಾಡಿ, ಈ ಥರ ಒಂದು ಪ್ಲೈನಾಗಿ ಹೇರ್ನ ಸ್ಟ್ರೈಟ್ ಮಾಡಿಸ್ಕೊಂಡು ಹೇರ್ ಸ್ಟೈಲ್ ಮಾಡಿಸ್ಕೊಂಡೆ. Finally hair style and makeup complete ಆದಮೇಲೆ ಓ ಮೈ ಗಾಡ್, ನನಗೆ ನನ್ನ ಮೇಲೆ ಸಿಕ್ಕಾಪಟ್ಟೆ ಲವ್ ಆಗೋಷ್ಟು ಇಷ್ಟ ಆಯಿತು ನನಗೆ ಈ ಲುಕ್ಕು. ಆ್ಯಂಡ್ ಅನುಬಂಧ ಅವಾರ್ಡ್ಸಲ್ಲಿ ನೋಡಿದ್ದ ಕೋ ಆರ್ಟಿಸ್ಟ್, ಈ ಮೇಕಪ್ನ ನೋಡಿದಂಥ ಕೋ ಆರ್ಟಿಸ್ಟು, ಪ್ಲಸ್ ನನ್ನ ಶ್ರಾವಣಿ ಸುಬ್ರಹ್ಮಣ್ಯ ಆಗಿರ್ಬೋದು, ರಾಧಿಕಾ ಸೀರಿಯಲ್ ಕೋ ಆರ್ಟಿಸ್ಟ್ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೆ ಅಂತಾನೆ ಹೇಳಿದ್ರು. ಆ್ಯಂಡ್ ಶೂಟಿಂಗ್ ಅಲ್ಲಿ 3 ಸೀರಿಯಲ್ ಆಗಿರೋದ್ರಿಂದ 20 to 25 days busy ಇರೋದ್ರಿಂದ ಶೂಟಿಂಗ್ ಅಲ್ಲಿ ಮಾಡೋ ಅಂತ ಲೈಟ್ ಏನಿರುತ್ತೆ ಅದ್ರ ಆ ರೇಸ್ ಇಂದಾನೆ ಸ್ವಲ್ಪ ಟ್ಯಾನ್ ಜಾಸ್ತಿ ಆಗತ್ತೆ. ಸೊ ಹಾಗಾಗಿ ಕೈ ಟ್ಯಾನ್ ಆಗಿತ್ತು. ಸೊ Makeup ಒಂಥರ ಕೈ ಒಂಥರ ಇದ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಹ್ಯಾಂಡ್ ಮ್ಯಾಚ್ ಮಾಡಿಸ್ಕೋತಾ ಇದ್ದೆ. ಅಂಡ್ ನಾನು ನಿಮ್ಗೆ ಆಲ್ರೆಡಿ ಹೇಳ್ದೆ Makeup ಸ್ಟುಡಿಯೋ ಇದೆ ಅಂತ. ಇದೇ ಸುಮಾ ಅಕ್ಕ ಅವರ makeup studio and artificial nails, because 3 serial ಅಲ್ಲೂ ನಂದು ಮಿಡ್ಲ್ ಕ್ಲಾಸ್ ಪಾತ್ರ. ಸೊ ನೈಲ್ ಪಾಲಿಶ್ ಆಗ್ಲಿ, ನೈಲ್ ಆರ್ಟ್ ಆಗ್ಲಿ ಏನೂ ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಒನ್ ಡೇಗೆ ಈ ಆರ್ಟಿಫಿಷಿಯಲ್ ನೈಲ್ಸ್. ಅಂಡ್ ಸೇಮ್ ಸಲೂನಲ್ಲೇ ಮೇಕ್ ಓವರ್ ಕ್ಲಾಸಸ್ ಕೂಡ ಇರೋದ್ರಿಂದ ಯಾರಾದ್ರೂ ಮೇಕ್ ಓವರ್ ಪ್ರಾಕ್ಟೀಸ್ ಮಾಡಬೇಕು ಅನ್ನೋರಿದ್ರೆ Makeup ಅಂಡ್ ಸಲೂನ್ ಪ್ರತಿಯೊಂದೂ ನೀವು ಅಲ್ಲೇ ಕಲ್ತ್ಕೋಬಹುದು. ಕಂಪ್ಲೀಟ್ ಪ್ಯಾಕೇಜ್ ನಿಮ್ಗಲ್ಲಿ ಸಿಗುತ್ತೆ. ಕಾಂಟ್ಯಾಕ್ಟ್ ಮಾಡಿ, ನಾನು ಅವರ ಪೇಜ್ ಅಂಡ್ ಕಾಂಟ್ಯಾಕ್ಟ್ ನಂಬರ್ ಎರಡನ್ನೂ ಮೆನ್ಷನ್ ಮಾಡ್ತೀನಿ.
Thank you.
ಶಮಂತಿನೂ ಬಂದಿಲ್ವಾ?
ಅಮ್ಮ ಮಗಳು.
ಹಾಗೆ ರೆಡ್ ಕಾರ್ಪೆಟ್ ಅರೇಂಜ್ ಮಾಡಿದರು. ಇಲ್ಲಿ ಸಿಕ್ಕಾಪಟ್ಟೆ ಫೋಟೋಶೂಟ್ ನಡೀತಾ ಇತ್ತು, ನಡೀತಾ ಇತ್ತು. ಆ್ಯಂಡ್ ನಮ್ಮೆಲ್ರಿಗೂ ದೊಡ್ಡ ಕ್ವೆಶ್ಚನ್ ಮಾರ್ಕ್ ಏನು ಅಂದರೆ, ಯಾವ ರೀತಿ ಪೋಸ್ ಕೊಡೋದು, ಯಾವ ರೀತಿ ಪೋಸ್ ಕೊಡೋದಂತ ಆಗಿತ್ತು. ಆ್ಯಂಡ್ ಅಲ್ಲಿ ಕಾವೇರಮ್ಮನ ಫೋಟೋಶೂಟ್ ನಡೀತಾ ಇದೆ. ಅವ್ರದ್ದಾದ್ಮೇಲೆ ನಮ್ಮ ಫೋಟೋಶೂಟ್ ಆಯಿತು. ಆ್ಯಂಡ್ ಫೈನಲಿ ನಮ್ಮ ಹುಡುಗಿರ ಡ್ಯಾನ್ಸ್, ಚಂದಮಾಮ ಬಾ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ವಿ. ಆ್ಯಂಡ್ ಅಲ್ಲಿ ಯೆಲ್ಲೋ ಕಲರ್ ದುಪ್ಪಟ್ಟ ವೇರ್ ಮಾಡಿದ್ದೀನಲ್ಲ, ಅದನ್ನು ನಾನೇ. ಫುಲ್ ಸಾಂಗ್ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ ಆ್ಯಂಡ್ ಮಾಡಬಾರ್ದು ಕೂಡ, ಹಾಗಾಗಿ ಮಾಡೋಕ್ಕಾಗಲಿಲ್ಲ.
ಮುಂದೆ, ತುಂಬಾ ಮುಂದೆ.
ವಿಡಿಯೋ ಮಾಡು ಅಂದ್ರೆ ಮುಖ ಹಂಗೆ ಇಟ್ಕೊಂಡ್ರಿ ಯಾವನ್ ವಿಡಿಯೋ ಮಾಡ್ತಾನೆ? ಏನಾರು ಮೂಮೆಂಟ್.
ಹಾಳಾಗಿದಾರ ಇದು. ಈ ಲೆವೆಲ್ ಉದ್ಧಾರ ಆಗಿರೋ ನಾನು ನೋಡೇ ಇಲ್ಲ. ಏನ್ ನನ್ನ
Children, you can breathe now.